ಎತ್ತಿನಹೊಳೆ ನೀರನ್ನ ಬಿಡದೆ ಒಂದು ಹನಿ ಕೂಡ ತೆಗೆದುಕೊಂಡು ಹೋಗೋದಿಲ್ಲ, ಕೆ ಎಚ್ ಪುಟ್ಟಸ್ವಾಮಿ ಗೌಡ ಹೇಳಿಕೆ. ಗೌರಿಬಿದನೂರು ತಾಲೂಕು ನಗರಗೆರೆ ಹೋಬಳಿ ವಾಟದ ಹೊಸಹಳ್ಳಿ ಅಮಾನಿ ಬೈರಸಾಗರ ಕೆರೆಯ ನೀರನ್ನ ಗೌರಿಬಿದನೂರು ನಗರಕ್ಕೆ ತೆಗೆದುಕೊಂಡು ಹೋಗ್ತಾರೆಂದು ತಿಳಿದು ಸುಮಾರು ದಿನಗಳಿಂದ ವಾಟದ ಹೊಸಹಳ್ಳಿ ಅಮಾನಿ ಬೈರಸಾಗರ ಕೆರೆ ಅಚ್ಚುಕಟ್ಟುದಾರರ ವತಿಯಿಂದ ಸುಮಾರು 3 ಬಾರಿ ಪೂರ್ವಭಾವಿ ಸಭೆ ನಡೆಸಿ ನಾವು ಯಾವುದೇ ಕಾರಣಕ್ಕೂ ನೀರು ಬಿಡೋದಿಲ್ಲ ಅಂತ ಪತ್ರಿಕೆಗಳಲ್ಲಿ ಪ್ರಕಟಣೆ ನೀಡಿದರು. ಆದ ಕಾರಣ ಮಾನ್ಯ ಶಾಸಕರಾದ ಕೆ ಎಚ್ ಪುಟ್ಟಸ್ವಾಮಿಗೌಡರು ದಿನಾಂಕ 14/4/2025 ಸೋಮವಾರದ ದಿನದಂದು ವಾಟದ ಹೊಸಹಳ್ಳಿಯಲ್ಲಿ ಸಭೆ ನಡೆಸಿದ್ರು. ಈ ಸಭೆಯಲ್ಲಿ ಮಾತನಾಡಿ, ವಾಟದ ಹೊಸಹಳ್ಳಿ ಕೆರೆಯು ಕುಡಿಯುವ ನೀರಿನ ಕೆರೆಯಾಗಿ ಸರ್ಕಾರ ಘೋಷಣೆ ಮಾಡಿದೆ. ಈ ಕೆರೆಗೆ ಸುಮಾರು 3-4 ವರ್ಷಗಳು ಮಳೆ ಬಾರದಿದ್ರೂ ಸಹ ಎತ್ತಿನಹೊಳೆ ಯೋಜನೆಯ ಮೂಲಕ ನೀರು ತಂದು ತುಂಬಿಸಿ ನಂತರ ಇಲ್ಲಿ ಜಾಸ್ತಿಯಾದ ನೀರನ್ನ ಗೌರಿಬಿದನೂರು ನಗರಕ್ಕೆ ಕುಡಿಯಲು ತೆಗೆದುಕೊಂಡು ಹೋಗ್ತೇನೆ. ಈ ಭಾಗದ ಜನರಿಗೆ ಯಾವುದೇ ರೀತಿ ಅನ್ಯಾಯ ಮಾಡೋದಿಲ್ಲ. ನನಗೆ ಎಲ್ಲಾ ಹೋಬಳಿಗಿಂತ 5,000 ಹೆಚ್ಚು ಮತಗಳನ್ನು ಕೊಟ್ಟು ನನ್ನನ್ನ ಶಾಸಕರಾಗಿ ಮಾಡಿದ್ದೀರಿ. ಯಾವುದೇ ರೀತಿ ನಿಮಗೆ ಅನ್ಯಾಯವಾಗದಂತೆ ನಾನು ನೋಡ್ಕೊಳ್ತೇನೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸುನೀತಾ ಮಹೇಶ್ ಹಾಗೂ ಸದಸ್ಯರಾದ ರಾಜೇಶ್, ನಾರಾಯಣಸ್ವಾಮಿ, ನಾಗಾರೆಡ್ಡಿ, ಚಿನ್ನಮ್ಮ ರಮೇಶ್ ಹಾಗೂ ಕೆಎಚ್ಪಿ ಮುಖಂಡರಾದ RR Reddy, Madivala Nagendra, JS Naveen, Pavan, ಇನ್ನೂ ಹಲವಾರು ಕೆಎಚ್ಪಿ ಮುಖಂಡರು, ಕಾರ್ಯಕರ್ತರು, ಊರಿನ ಗ್ರಾಮಸ್ಥರು ಭಾಗವಹಿಸಿದ್ರು.
ಎತ್ತಿನಹೊಳೆ ಒಂದು ಸ್ಕೀಮ್ನಲ್ಲಿ ಎರಡು ತರ ಸ್ಕೀಮ್ ಮಾಡಿದ್ದಾರೆ. ಒಂದು, ಕುಡಿಯೋ ನೀರಿಗೆ ಸರಬರಾಜು ಮಾಡೋಕ್ಕೆ ಅಂತ ಕೆಲವು ಕೆರೆಗಳನ್ನು ಸೆಲೆಕ್ಟ್ ಮಾಡಿದ್ದಾರೆ. ಏನು ಅವಕ್ಕೆ ಕುಡಿಯೋ ನೀರು ಮಾತ್ರ ತುಂಬಿಸಬೇಕು ಅಂತ. ಇಲ್ಲಿ ಹಾಸನದಿಂದ, ಇದು ಅರಸೀಕೆರೆಯಿಂದ ಹಿಡಿದು, ತುಮಕೂರಿಂದ ಹಿಡಿದು, ಮಧುಗಿರಿಯಿಂದ ಹಿಡಿದು, ಆಮೇಲೆ ಇನ್ನು ಕೊರಟಗೆರೆಯಿಂದ ಹಿಡಿದು ಕಂಪ್ಲೀಟ್ ಕೋಲಾರ, ಚಿಕ್ಕಬಳ್ಳಾಪುರದವರೆಗೂ ಇದು ನೀರು ವ್ಯವಸ್ಥೆ ಬರುವಂಥದ್ದು. ಸರ್ಕಾರ ಏನ್ ತೀರ್ಮಾನ ಮಾಡ್ತು ಅಂತಂದ್ರೆ, ನೋಡಿ, ಎತ್ತಿನಹೊಳೆ ನೀರಿನಲ್ಲಿ ಯಾವಾಗ ಮಳೆ ಕಡಿಮೆ ಬಂದು, ಅಲ್ಲಿ ಮಲೆನಾಡಲ್ಲಿ ವರ್ಷ ವರ್ಷ ಮಳೆ ಬಂದೇ ಬರ್ತದೆ, ಕಡಿಮೆ ಇಲ್ಲ. ಏನಾದ್ರು ಒಂದು ವರ್ಷ ಕಡಿಮೆ ನೀರು ಬಂದ್ರೆ ಫಸ್ಟ್ ಪ್ರಿಫರೆನ್ಸ್ ಯಾವುದು ಕೊಡಬೇಕು? ಕುಡಿಯೋ ನೀರಿನ ಕೆರೆ ಅಂತ ಏನು ಗುರುತಿಸಿರ್ತೀವಿ ಆ ಕೆರೆಗೆ ಫಸ್ಟ್ ಕೊಟ್ಬಿಡ್ಬೇಕು. ಕೋಲಾರದಿಂದ ಹಿಡಿದು ನಮ್ಮ ಗೌರಿಬಿದನೂರು, ದೊಡ್ಡಬಳ್ಳಾಪುರ ಯಾವ್ದಿದೆ ಅಂತ ಕೆರೆಗಳಲ್ಲಿ ಕುಡಿಯೋ ನೀರಿನ ಕೆರೆ ಅಂತ ನಾವೇನು ಗುರುತು ಮಾಡಿರ್ತೀವಿ ಆ ಕೆರೆಗೆ ಫಸ್ಟ್ ನೀರು ಕೊಟ್ಬಿಡ್ಬೇಕು. ಅದು ತುಂಬಿ ಆದ್ಮೇಲೆ ಉಳಿದ್ರೆ ಬೇರೆ ಕೆರೆ ಕೊಡ್ಬೇಕು ಅಂತ ತೀರ್ಮಾನ ಆಗಿದೆ. ತೀರ್ಮಾನ ಆಗುವಾಗ ಏನಾಯ್ತು, ನಾವೇನ್ ಮಾಡ್ದೋ, ಇದು ದೊಡ್ಡ ಕೆರೆ, ಇದನ್ನ ಕುಡಿಯೋ ನೀರಿನ ಕೆರೆ ಅಂತ ತೀರ್ಮಾನ ಮಾಡಿ. ಅದು ಕೆರೆ ಎಷ್ಟು ಗೊತ್ತಾ, ಇರೋ ಒಂದು 100 ಕೆರೆ ಇದ್ರೆ ಒಂದು 10 ಕೆರೆಗೆ 5ರಿಂದ 10 ಕೆರೆಗೆ ಮಾತ್ರ ಕುಡಿಯೋ ನೀರಿನ ಕೆರೆ ಮಾಡ್ತಾರೆ. ಇನ್ನು 90 ಇದು ಕೆರೆಗಳನ್ನ ಮಾಮೂಲಿ ಕೆರೆಗಳು. ಈಗ ನಮ್ದು ಎಷ್ಟಿದೆ, 80 ಕೆರೆಗಳಿದೆ ಎತ್ತಿನಹೊಳೆ ನೀರು ತುಂಬಿಸೋದು. ಆದ್ರೆ ನಮಗೆ ಬಂದಿರೋದೆಷ್ಟು, 4-5 ಕೆರೆ ಮಾತ್ರ ಕುಡಿಯೋ ನೀರಿನ ಕೆರೆ ಮಾಡಿದೀವಿ. ಯಾವ ಕೆರೆ ನೀರಿರ್ಲಿ ಇಲ್ಲದೆ ಹೋಗ್ಲಿ, ಕುಡಿಯೋ ನೀರಿನ ಕೆರೆಗೆ ಮೊದಲು ತುಂಬಿಸ್ಲೇಬೇಕು ಆ ಕಾನೂನು ಪ್ರಕಾರ. ಮೊದಲು ನೀರು ಬಂದ ಕಡಿಮೆ ಫಸ್ಟ್ ತುಂಬಿಸಾದ್ಮೇಲೆ ಉಳಿದ ನೀರನ್ನ ಬೇರೆ ಕೆರೆಗೆ ತುಂಬಿಸ್ಬೇಕು. ಆ ತರ ಒಂದು ಪದ್ಧತಿ ಮಾಡಿದೆ ಸರ್ಕಾರ.
ಅದಕ್ಕೋಸ್ಕರ ಸರ್ಕಾರ ಏನ್ ಮಾಡ್ತು, ಕುಡಿಯೋ ನೀರು ನಗರಕ್ಕೆ ಬೇಕಾಗ್ತದೆ, ಆದ್ರೆ ಸ್ಟಾಕ್ ಮಾಡ್ಕೊಳ್ಳೋಕೆ ಈಗ ನಿಮ್ದೇ ಇಲ್ಲೇ ಕೆರೆ ತಗೊಳ್ಬೇಕಾಗಿಲ್ಲ, ಅಲ್ಲೇ ತಗೊಳ್ತಿದ್ದ ಬೇಕಾದ್ರೆ. ಯಾಕೆಂದ್ರೆ ಸ್ಟಾಕ್ ಮಾಡಕ್ಕೆ ದೊಡ್ಡ ಕೆರೆ ಬೇಕು. ದೊಡ್ಡ ಕೆರೆ ಆದ್ರೆ ನಾವು ನೀರನ್ನು ತಂದು ಸ್ಟಾಕ್ ಮಾಡಿ ಫುಲ್ ಲೋಡ್ ಮಾಡ್ಬೋದು ಅನ್ನೋ ದೃಷ್ಟಿಗೋಸ್ಕರ ವಾಟದ ಹೊಸಳ್ಳಿ ಕೆರೆಯನ್ನು ಸೆಲೆಕ್ಟ್ ಮಾಡಿದೆ. 40 CFT ಒಂದು ಕೆಪಾಸಿಟಿ ಇರೋದು. ನಮಗೆ ಟೌನಿಗೆ ಬೇಕಾಗಿರೋದೆಷ್ಟು? 140. ಇನ್ನ 200 ಚಿಲ್ಲರೆ ತುಂಬಿಸಿ ನೀರು ಇಲ್ಲೇ ಉಳಿತದೆ. ಒಂದು ಹೆಂಗಂದ್ರೆ ಏನಂತಂದ್ರೆ, ನಿಮ್ಗೆ ಎಂತ ಬರಗಾಲ ಬಂದು ಒಂದೊಂದು ವರ್ಷ 2 ವರ್ಷ ಬರಗಾಲ ಇನ್ನೊಂದು ಬಂದು ಕೆರೆ ಖಾಲಿ ಆಗೋದು. ಈ ಒಂದು ಸ್ಕೀಮ್ನಲ್ಲಿ ಕುಡಿಯೋ ನೀರಿನ ಕೆರೆ ಅಂತ ಟ್ರೀಟ್ ಮಾಡಿ ಎತ್ತಿನ ಹೊಳೆಯಲ್ಲಿ ಹರಿಸೋದ್ರಿಂದ ಯಾವತ್ತೂ ನಿಮ್ ಕೆರೆ ಬತ್ತೋದಿಲ್ಲ, ಅರ್ಧಕ್ಕಿಂತ ಕೆಳಗಡೆ ಕೆರೆ ನೀರು ಹೋಗೋದೇ ಇಲ್ಲ. ಅದು ಅರ್ಥ ಮಾಡ್ಕೊಳ್ಳಿ. ನಾನೇನು ಸುಳ್ಳು ಹೇಳ್ತಾ ಇಲ್ಲ, ನಿಮ್ಗೆ ನಂಬಿಸಿ ನನಗೇನು ಸುಳ್ಳು ಹೇಳಿ ನಂಬಿಸಿ ನನ್ಗೆ ಏನು ಆಗ್ಬೇಕಾಗಿಲ್ಲ. ಯಾವತ್ತೂ ಕೂಡ ಕೆರೆ ತುಂಬ್ತಾರೆ, ಕೆರೆ ಅಷ್ಟೇ ತುಂಬೋದಲ್ಲ. ಈಗ ನಮ್ಮ ತಾಲೂಕಿಗೆ 1.5 ಮೆಗಾ ಇದು TMC ಕೊಟ್ಟಿರ್ತಾರೆ. 1.5 TMC ನಲ್ಲಿ ನಮಗೆ ಬೇಕಾಗಿರೋದು ಎಷ್ಟು? 1.1 ಬೇಕು. ನಾವು ಆ 1.5 TMC ನಮ್ಗೆ ಏನ್ ತಾಲೂಕು ಅಲಾಟ್ ಮಾಡಿದರೆ ಯಾವ ಕೆರೆಗೆ ಎಷ್ಟು ಬೇಕಾದ್ರೂ ಮಾಡ್ಕೊಳ್ಳೋ ಅಧಿಕಾರ ನಮಗೆ ಕೊಟ್ಟಿರ್ತಾರೆ. ಈ ಕೆರೆಗೆ ಇಷ್ಟಾರ ಬಿಟ್ಕೊಳ್ಳಿ ಅಥವಾ ಇನ್ನೊಂದು ಕೆರೆ ಕಡಿಮೆ ಬಿಟ್ಕೊಳ್ಳಿ, ಒಟ್ಟಲ್ಲಿ ನಿಮ್ಮ ತಾಲೂಕು 1.5 ಮೆಗಾವಾಟ್ ಕೊಟ್ಟಿದೀವಿ. ಹಂಗ ಲೆಕ್ಕ ಹಾಕೊಂಡ್ರೆ ನಮ್ಗೆ 1.5 ಮೆಗಾವಾಟ್. ಚಿಂತಾಮಣಿ ಇರೋದು ಎಷ್ಟು ಗೊತ್ತಾ? ಬರೀ ಅರ್ಧ ಮೆಗಾವಾಟ್, ಬರೀ 30-60 ಕೆರೆ. 1.5 ಮೆಗಾವಾಟ್ ನೀರ್ದ ಸಮೃದ್ಧಿಯಾಗಿ ಹರಿಸ್ಬೋದು ನಾವು. ಆದ್ರೆ ಏನಾಯ್ತದೆ ಅಂದ್ರೆ ನಮ್ಗೆ ಸ್ಟಾಕ್ ಮಾಡ್ಕೊಳ್ಳೋಕೆ ದೊಡ್ಡ ಕೆರೆ ಬೇಕು ಅನ್ನೋದಕ್ಕೋಸ್ಕರ ಇದನ್ನ ಸರ್ಕಾರ ಸೆಲೆಕ್ಟ್ ಮಾಡಿದೆ. ಖಂಡಿತ 100ಕ್ಕೆ 100 ಭಾಗ ನಿಮ್ಗೆ ಅನುಕೂಲನೂ ಹೊರತು ಯಾವತ್ತು ವರ್ಷ 9 ಕಾಲ ನೀರಿರ್ತದೆ ಹೊರತು ನೀರ್ ಯಾವತ್ತೂ ಖಾಲಿ ಆಗೋದಿಲ್ಲ. ಈ ಕೆರೆ ತುಂಬಿಸ್ಬಿಟ್ಟು ಬೇಕಾದ್ರೆ ಇನ್ನೂ ಕೆರೆ ಒಂದ್ 2-3 ಕೆರೆ ಕೆಳಗಡೆ ತುಂಬಿಸ್ಕೊಂಡು ಕೋಡಿ ಬೀಳಿಸ್ಬಿಟ್ಟು ಹೆಂಗಿರೋ ನೀರ್ ಬರ್ತಾ ಕುಡಿಯೋ ನೀರು ಇರುತ್ತೆ ತುಂಬಿಸ್ಬಿಟ್ಟು ಎಷ್ಟರ ಬಿಟ್ಟರೆ ಇನ್ನೊಂದು 2-3 ಕೆರೆ ತುಂಬ್ಕೋತವೆ. ದೇವನಹಳ್ಳಿ ಕೆರೆನೋ ಇನ್ನೊಂದು ಕೆರೆನೋ 2-3 ಕೆರೆನೂ ತುಂಬಿಸ್ಬೋದು. ಅಂತ ಒಂದು ಪರಿಸ್ಥಿತಿ ಒಳ್ಳೇದಾಗೋ ಕಾರ್ಯ. ಆದ್ರೆ ನಿಮಗೆ ದಾರಿ ತಪ್ಪಿಸ್ತಾ ಇದ್ದಾರೆ, ಯಾರು ತಪ್ಪಿಸ್ತಾ ಇದ್ದಾರೆ ಗೊತ್ತಿಲ್ಲ, ದಾರಿ ತಪ್ಪಿಸ್ತಾ ಇದ್ದಾರೆ. ಇದನ್ನ ನಮ್ಮ ವಾಟ್ಸಪ್ ಅಲ್ಲಿ ಜನರು ಯಾವ ಉದ್ದೇಶಕ್ಕೆ ತಪ್ಪಿಸ್ತಾ ಇದ್ದಾರೆ ನನಗೆ ಅರ್ಥ ಆಗ್ತಾ ಇಲ್ಲ. ದಾರಿ ತಪ್ಪಿಸುವಂತ ಕೆಲಸ ನಾನು ನೋಡಿ, ನನ್ನ ನಂಬಿ ನನ್ನ, ನಾನು ಸುಳ್ಳು ಹೇಳಿ ರಾಜಕಾರಣ ಮಾಡುವಂತ ವ್ಯಕ್ತಿ ಅಲ್ಲ. ಸುಳ್ಳು ಭರವಸೆ ಕೊಟ್ಟು ಯಾವತ್ತೂ ರಾಜಕೀಯ ಮಾಡಿಲ್ಲ. ನಾನು ಬಂದು 4-5 ವರ್ಷದಿಂದ ನೋಡಿದ್ದೀನಿ, ಯಾವತ್ತಾರ ಒಂದು ಇವರಿಗೆ ಸುಳ್ಳು ಹೇಳಿ ನಾನು ಯಾವತ್ತೂ ರಾಜಕೀಯ ಮಾಡಿಲ್ಲ ಅಂತ ರಾಜಕೀಯ ನನಗೆ ಬೇಕು ಆಗಿಲ್ಲ. ಗ್ರಾಮಕ್ಕೆ ನಗರ ತಗೊಂಡೋಗಿ ಮಾಡಿದ್ರೆ ನನಗೆ ಬರುವಂತದ್ದೇನು? ನೀವೇ ಓಟ್ ಕೊಟ್ಟಿಲ್ವಾ?
ನೀವು ಓಟ್ ಕೊಟ್ಟು ಗೆಲ್ಸಿದ್ರಿ, 5,000 ನೀರು ಕೊಟ್ಟು ಗೆಲ್ಸಿದ್ರಿ ಒಂದು ಹೋಬಳಿದಲ್ಲಿ, ಯಾರು ಏನು ಕಡಿಮೆ ಕೊಟ್ಟಿಲ್ಲ ಅಂತಂದ್ರೆ ನಿಮ್ಗೆ ಅನ್ಯಾಯ ಮಾಡಿ ನಾನೇನ್ ಮಾಡ್ಬೇಕಾಗಿದೆ? ಒಂದೇ ಒಂದು ಎಳೆ ಕೂಡ ಒಂದು ಅನ್ಯಾಯ ನಿಮಗೆ ಮಾಡೋದಿಲ್ಲ, ಒಂದು ಹನಿ ಕೂಡ ಈ ಕೆರೆ ಬರೋ ನೀರು ಎತ್ತೋದಿಲ್ಲ. ಅಲ್ಲಿಂದ ಬರೋ ನೀರು ಎಷ್ಟು ಬಿಡ್ತೀವಿ ಅದನ್ನು ಕೂಡ ಅಲ್ಲಿಂದ ಬಂದು ತುಂಬಿಸೋ ನೀರನ್ನು ಕೂಡ ಇನ್ನೂ ಕಡಿಮೆ ತಗೊಂಡು ಹೋಗ್ತೀವಿ ಹೊರತು ಒಂದು ಹನಿ ಕೂಡ ನೀವು ಮಳೆ ನೀರು ಬಂದಿದ್ದನ್ನ ನಾವು ತಗೊಂಡು ಹೋಗೋದಿಲ್ಲ. ಅದನ್ನು ನಂಬಿ. ಇದು ಯಾರೋ ನಿಮ್ಮನ್ನು ದಾರಿ ತಪ್ಪಿಸ್ತವ್ರೆ, ಕಾಣದ ಕೈಗಳು ದಾರಿ ತಪ್ಪಿಸ್ತವ್ರೆ. ಏನು ಅಭಿವೃದ್ಧಿ ಕೆಲಸ ಆದ್ರೆ ಏನೋ ಒಳ್ಳೆ ಹೆಸರು ಬರ್ತದೆ ಅಂತ ನನಗೆ ಒಳ್ಳೆ ಹೆಸರು ಕೆಲಸ ಮಾಡ್ತಾ ಇಲ್ಲ, ಜನಕ್ಕೆ ಅನುಕೂಲ ಆಗಲಿ ಅಂತ ಮಾಡ್ತಾ ಇದ್ದೇನೆ. ಏನಿದು ಒಳ್ಳೆ ಹೆಸರು ಬಂದ್ಬಿಟ್ಟು ಇನ್ನೇನು ಏನು ನನ್ನ ಕಿರೀಟ ಬೇಕಾಗಿಲ್ಲ ನನಗೆ. ನಿಮ್ಗೆ ಅನ್ಯಾಯ ಮಾಡ್ಬಿಟ್ಟು ಇನ್ನೊಂದು ಕೆರೆ ಇನ್ನೊಬ್ಬರಿಗೆ ಅನುಕೂಲ ಮಾಡಿದ್ರೆ ಖಂಡಿತ ನನ್ನ ಕೈ ಹಾಕ್ತಿರಲ್ಲ. ವಾಸ್ತವದಲ್ಲಿ ಜನಕ್ಕೆ ಅನ್ಯಾಯ ಆಗ್ತಾ ಇದ್ರೆ ಸತ್ಯವಾದ ನಾನು ಆ ಕೆಲಸ ಕೈ ಹಾಕ್ತಿರಲಿಲ್ಲ, ನಂಬಿ.